ಮಾಡ್ತಿದ್ರಿ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂತ ಈ ಒಂದು ಶಾರದಾ ವಿದ್ಯಾಪೀಠ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಇತಿಹಾಸಗಳಾಗಿರ್ತಕ್ಕಂತ ದೇವರ ಜನವರೇ ವೇದಿಕೆ ಮೇಲೆ ಬಹುಶಃ ಈ ಕಾಲೇಜಿನ ಈ ಫೌಂಡೇಶನ್ ಒಂದು ಇತಿಹಾಸ ದಿವಸ ಅಂತ ಹೇಳಿ ತಪ್ಪಾಗ್ಲಾರ್ದು ಯಾವ ವಿದ್ಯಾರ್ಥಿ ಶಾಲೆಯಲ್ಲಿ ಓದಿ ಅದೇ ಶಾಲೆಗೆ ಗೆಸ್ಟ್ ಆಗಿ ಬರ್ತಾರಲ್ಲ ಇದು ಅಚೀವ್ಮೆಂಟ್ ಅಂತ ಕರೀತಾರೆ ನಾನು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ನೀವು ಇತ್ತೀಚೆಗೆ ಗೀತ ಮಾಡ ತುಂಬಾ ಹೊಗಳ್ತಾ ಇದ್ದೀರಿ ಅಂತ ಅದು ಹೊಗಳಲ್ಲ ಅಚೀವ್ಮೆಂಟ್ ರಿಯಾಲಿಟಿ ಅದು ರಿಯಾಲಿಟಿಯನ್ನು ಎಲ್ಲಿ ಬೇಕಾದ್ರೆ ಹೇಳ್ಬೋದು ಅದು ಯಾರಿಗೂ ಸಂಕೋಚ ಪಡೋಂಗಿಲ್ಲ ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಅಣ್ಣವ್ರೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಬಿ ಎ ಎಲ್ಲ ನಗರಸಭಾ ಸದಸ್ಯರಿಗಳೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ಬಳದವ್ರೆ ವಿಶೇಷವಾಗಿ ಮಾಧ್ಯಮ ಮಿತ್ರರೇ ಇವತ್ತು ಏನಿವತ್ತು ನಾಲ್ಕನೇ ತರ ನಾನು ಡೇಟ್ ಕೊಟ್ಬಿಟ್ಟಿದೆ ಬರ್ತೀನಿ ಅಂತ ಅದು ನಾನೇ ಕೊಟ್ಟಿದ್ದ ಡೇಟು ನನಗೆ ಗೊತ್ತಿರಲಿ ನಾನೇ ದುಬೈ ಸರ್ಕಾರದವ್ರು ಒಂದು ಅವಾರ್ಡ್ ಘೋಷಣೆ ಮಾಡಿದ್ರು ಅವಾರ್ಡ್ ನೀವು ಬರಲೇಬೇಕು ಅಂದಾಗ ಇಲ್ಲಿ ಮಕ್ಕಳು ಇಂಪಾರ್ಟೆಂಟು ನನಗೆ ಅದು ಇಂಪಾರ್ಟೆಂಟು ಭಾನುವಾರ ದಿನ ಇಲ್ಲಿಂದ ಹೊರಟು ನಾನು ನೈಟೆಲ್ಲ ಜರ್ನಿ ಮಾಡಿ ನನ್ನ ಕಾರ್ಯಕ್ರಮ ಮುಗಿಸಿ ಮತ್ತೆ ನೈಟ್ ಜರ್ನಿ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ನನ್ನ ಕಮಿಟ್ಮೆಂಟ್ ಇತ್ತು ನಾನು ಮಾತು ಕೊಟ್ಟಿದ್ದೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನನ್ನ ಇವತ್ತು ಮಿಸ್ ಆಗಿಬಿಟ್ರೆ ಖಂಡಿತ ಇಂಥ ಒಂದು ಕಾರ್ಯಕ್ರಮ ಮಿಸ್ ಆಗ್ತಿದೆ ಅಂತ ನನಗೆ ನೋವಾಗ್ತಾ ಇತ್ತು ವಿಶೇಷವಾಗಿ ನಾನೊಂದು ಮಾತನ್ನ ಹೇಳ್ತಿದ್ದೆ ಎಲ್ಲರ ಬಗ್ಗೆ ಹೇಳ್ತಾ ಇದ್ದರು ದಾನಿಗಳ ಬಗ್ಗೆ ಅವ್ರ ಅಷ್ಟ ಬಿಲ್ಡಿಂಗ್ ಕೊಟ್ರು ಇವ್ರು ಇಷ್ಟ ಬಿಲ್ಡಿಂಗ್ ಕೊಟ್ರು ಅವ್ರು ಹಾಕೊಟ್ರು ಇವ್ರು ಹಾಕೊಟ್ರು ನನ್ನ ಮಗನ ನನಸು ಬಂದೇ ಇಲ್ಲ ನನಗೆ ಗೊತ್ತಾಯ್ತು ಇದು ಹಿಂದ್ಗಡೆ ಶಾಲೂ ಇಟ್ಕೊಂಡು ಹೊಡಿತಾವ್ರೆ ಅಂತ ಗೊತ್ತಾಯ್ತು ಅದಲ್ವಾ ಈ ಸನ್ಮಾನ ಕರೆದ್ರಸು ಹೇಳ್ತಾವ್ ಸಮೃದ್ಧಿ ಮುಂಚೆಸರು ಬಂದಿಲ್ಲ ಅಂತ ಅವ್ತಾನೆ ಸೊ ಖಂಡಿತವಾಗ್ಲು ನಾನು ಕೂಡ ಈಗ ಅನೌನ್ಸ್ ಮಾಡಕ್ ಬಂದಿದ್ದೀನಿ ಈಗಾಗ್ಲೇ ರೋಡ್ ಇಪ್ಪತ್ ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟೆ ಯಾವ ನಗರಸಭೆ ಸದಸ್ಯರಿಗೆ ಹಾಕ್ಬೇಕಂತ ಗೊತ್ತಿರ್ಲಿಲ್ಲ ಮೂರ್ ಜನ ಇದಾರೆ ನಾಳೆ ಸ್ಟೇಜ್ ಮೇಲೆ ಕೂತ್ಕೊಂಡು ಅನೌನ್ಸ್ ಮಾಡಿದೆ ಕಮಿಷನರ್ ಹೇಳಿದಿನಿ ಇನ್ನೊಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡೋ ಅಂತ ಹೇಳಿದಿನಿ ಒಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡೋ ಅಂತ ಹೇಳಿದಿನಿ ಅದಾದ್ಮೇಲೆ ನನ್ನ ಅಂದಾಜಲ್ಲಿ ಎರಡು ಬಿಲ್ಡಿಂಗ್ ಆಲ್ರೆಡಿ ನಾನು ನಿರ್ಮಿತಿ ಕೇಂದ್ರ ಕೊಟ್ಟಿದ್ದೀನಿ ಅವ್ರ ಯಾವಾಗ ಗುದ್ಲಿ ಪೂಜೆ ಕರೀತಾರೆ ಅವಾಗ ಬಂದು ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ ಯಾಕಂದ್ರೆ ನೆಕ್ಸ್ಟ್ ವರ್ಷ ಬಂದು ನನಸ್ ಬರಬೇಕಲ್ಲ ಹೌದಾರೆ ಎಲ್ಲರದ್ದು ನನ್ನ ಬದಲು ಮತ್ತೆ ಊರಿಗೆ ಕುಸು ಮಾಡಪ್ಪ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಬೇಡ ನಂದು ಅಂತ ಎರಡು ಬಿಲ್ಡಿಂಗ್ ಮತ್ತೆ ರೋಡ್ ಮಾಡ್ಕೊಡ್ತೀನಿ ರಮೇಶ್ ಪ್ರೆಸ್ಮೆಂಟ್ ಮಾಡಕ್ ಹೋಗ್ಬೇಡಿ ಅಂತ ಡ್ರೈನೇಜ್ ನಾನು ಎತ್ಬೇಕ ಡ್ರೈನೇಜ್ ಮಾಡಿಸ್ ಹೇಳ್ತೀನಿ ಅವ್ರು ಎತ್ತೋರು ಎತ್ತಾರ ಡ್ರೈನೇಜ್ ನಾನು ಎತ್ತರ ಡ್ರೈನೇಜ್ ಅದು ವಿಶೇಷವಾಗಿ ಇವತ್ತು ಶಾರದಾಂಬೆ ಶಾರದಾ ಸ್ಕೂಲ್ ಅಂತಂದ್ರೆ ನನಗೆಲ್ಲೋ ಒಂದು ನಮ್ಮ ಒಂದು ಸ್ಕೂಲು ನಾನು ಓದಿರ್ತಕ್ಕಂಥ ಸ್ಕೂಲ್ ಅಭಿನಮದ ಸಂಬಂಧ ಅದೇನಂತ ಗೊತ್ತಿಲ್ಲ ಇವತ್ತು ಆ ಶಾರದೆ ಅನ್ನೋ ವಿಚಾರದಲ್ಲೇ ಇದೆ ಶಾರದಾಂಬೆ ಅಂತ ಸಾಕಷ್ಟು ಜನ ಮಕ್ಕಳು ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಬಹುಶಃ ಈ ಸ್ಕೂಲು ಎಂತ ಅದೃಷ್ಟ ಮಾಡಿದೆ ಅಂದರೆ ನಾನು ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನನ್ನ ಶಾಸಕರಾಗ ಇರಲಿ ನಾವು ಬಂದಿದ್ದೆ ಪ್ರೋಗ್ರಾಮ್ಗೆ ನಾವು ಫೀಸ್ ಎಷ್ಟು ತಗೊತೀರಾ ಅಂತ ಕೇಳಿದೆ ನಾನು ಇವತ್ತು ಈ ತರ ಲೋ ಫೀಸ್ ತಗೊಂಡು ಸ್ಕೂಲ್ ನಡೆಸೋದು ತುಂಬ ಟಪ್ ಕಾಂಪಿಟೇಷನ್ ಯಾಕಂದ್ರೆ ಇವತ್ತು ಸಾಕಷ್ಟು ವಿಚಾರದಲ್ಲಿ ಬಂದಾಗ ತನ್ನ ತಂದೆ ತಾಯಿ ಮಗನ ಎತ್ತಾಗ ಮಗಳ ಎತ್ತಾಗ ಫಸ್ಟ್ ಕೇಳೋದು ಟಾಪ್ ಸ್ಕೂಲ್ ಅಲ್ಲಿ ಅಂತ ಹೇಳ್ತಾರೆ ಇಲ್ಲಿ ಟಾಪ್ ಸ್ಕೂಲ್ ಅಲ್ಲಿ ಟಾಪ್ ಸ್ಕೂಲ್ ಯಾರು ಟಾಪ್ ಆಗಿಲ್ಲ ಆಯ್ತಲ್ಲ ಇವತ್ತು ನಾನು ಗವರ್ಮೆಂಟ್ ಸ್ಕೂಲ್ ಹೋದ್ ಇವತ್ತು ನಾನು ಎಮ್ ಎಲ್ ಆಗಿದ್ದೀನಿ ನಮ್ ಗವರ್ಮೆಂಟ್ ಸ್ಕೂಲ್ ಇರ್ತಕ್ಕಂಥ ನಮ್ ಗೀತಾ ಮೇಡಮ್ ಅವರು ಕೂಡ ತಹಿಲ್ದಾರ್ ಆಗವ್ರಿ ಆಯ್ತಲ್ಲ ಕನಸು ಕಾಣಬೇಕು ಕನಸು ಕಾಣಕ್ ಯಾವ ಶಾಲೆ ಅಂತ ಬೇಕಾಗಿಲ್ಲ ಫಸ್ಟ್ ಕಲೀಜ್ ಕನ್ಸು ಕಾಣ್ಬೇಕಂದ್ರೆ ನಮ್ ಧೈರ್ಯ ಬೇಕು ಹೋಗ್ತಾನೆ ಗೋಲ್ ಮಾಡ್ಬೇಕು ಗೋಲಲ್ಲಿ ಎದ್ದ ಗೋಲ್ ಅಂತಂದ್ರೆ ದೊಡ್ಡ ಗೋಲನ್ನ ಏನ್ ಕೇಳ್ತಾರೆ ಹುಡುಗಿ ಕೇಳ್ತಿವಿ ಏನ್ ಆಗ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತೇವೆ ನಮ್ಮಂತ ಹುಡುಗಿ ಏನಾಗಬೇಕಂದ್ರೆ ಅನುಷ್ಕ ಗಂಡ ಆಗ್ಬೇಕು ಅಂತ ಹೇಳ್ಬೇಕು ಕನ್ಸ್ ಕಾಣಬೇಕು ಮುಟ್ಟು ಅಂತ ಕನ್ಸ್ ಕಾಣ್ಬೇಕು ಗೋಲ್ ಹೊಡಿಬೇಕು ಎಂತ ಗೋಲ್ ಹೊಡಿಬೇಕಂದ್ರೆ ನೆಕ್ಸ್ಟ್ ನಾನು ಬರ್ಬೇಕಾದ್ರೆ ಗೀತಾ ಮೇಡಮ್ ಸ್ಥಾನದಲ್ಲಿ ಕೂರ್ಬೇಕು ಅಂತ ಗೋಲ್ ಹೊಡಿಬೇಕು ಅದು ಗೋಲ್ ಬಹುಶಃ ನನಗೆ ಗೊತ್ತಿಲ್ಲ ಈ ಮುಳುಬಾಗ ತಾಲೂಕಿನ ಸಂಬಂಧ ನನಗೆ ಗೊತ್ತಿಲ್ಲ ಯಾವ ಜನ್ಮದ ಪುಣ್ಯ ಅಂತ ನನ್ಗೆ ಗೊತ್ತಿಲ್ಲ ನನ್ನ ತಾಯಿ ಹುಟ್ಟೂರು ಮುಳುಬಾಗಲ್ ನನ್ನ ನನ್ನ ಅಕ್ಕಿ ಹುಟ್ಟೂರು ನಾನು ಯಾವಾಗ್ಲೂ ಬರ್ತಾ ಇದ್ದೆ ಆಂನೇಯ ಸ್ವಾಮಿಗೆ ಗೊತ್ತಿಲ್ಲ ಆಂಜನೇಯ ಸ್ವಾಮಿ ಕರ್ಕಂತ ಗೊತ್ತಿಲ್ಲ ಎಂತ ಒಂದು ಜನ್ಮಸ್ಥಳ ಅಂತಂದ್ರೆ ಮುಳಬಾಗಲ್ಲು ನಮ್ಗೆ ಗೊತ್ತಿಲ್ಲ ಸೊ ಅದರಿಂದ ಹುಟ್ಟೂರಿಗೆ ಹುಟ್ಟ ತಾಯಿಗೆ ಹುಟ್ಟು ಶಾಲೆಗೆ ತಾವೇನಾದರೂ ಮಾಡ್ಬೇಕಾದ್ರೆ ದಯವಿಟ್ಟು ಸಾಧನೆ ಮಾಡ್ಬೇಕು ಮಕ್ಳೆ ಸಾಧನೆ ಮಾಡ್ಬೇಕು ಸಾಧನೆ ಯಾರಪ್ಪ ಮನಸ್ಸತ್ತೋ ಅಲ್ಲ ವಿಶೇಷವಾಗಿ ಇನ್ನೊಂದು ಮಾತು ಹೇಳ್ತೀನಿ ಭಾರತ ದೇಶದಲ್ಲಿ ಎಲ್ಲಾ ನದಿಗಳ ಹೆಸರು ಒಂದು ಹೆಸರು ಒಬ್ಬರಿದ್ಯಾ ಮಂಜುನಾಥ ಯಾವುದಾದ್ರೂ ನದಿಯ ಸಿದ್ಯಾ ಇಲ್ಲ ಯಾಕೆ ಎಲ್ಲ ಹೆಣ್ಮಕ್ಳ ಹೆಸ್ರೆ ನರ್ಮದ ತುಂಗಿ ಕೃಷ್ಣೆಯಿಂದ ಎಲ್ಲ ಹೆಣ್ಮಕ್ಳ ಹೆಸರಿ ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದೆ ಭಾರತಾಂಬೆ ಅಂತ ಇವತ್ತು ಹೆಣ್ಣನ್ನು ಕೆದ್ದವ್ರು ಯಾರು ಹುಟ್ಟಿಲ್ಲ ದ್ವಾರಪ ಯುಗ್ದಲ್ಲಿ ತ್ರೇತಾಯುಗದಲ್ಲಿ ಕೂಡ ಹೆಣ್ಣನ್ನು ಮುಡಿದವ್ರು ಯಾರು ಹುಟ್ಟಿಲ್ಲ ಸೀತೆಯ ದೇವನ ಕಡಿತಕ್ಕಂಥ ರಾವಣಾಸ್ಪರ ಅತ್ಯ ಅದ ಅಂದ್ರೆ ಅವನು ಸಂಸ್ಕಾರ ಅದ ಅದೇ ರೀತಿ ದ್ರೌಪದಿ ಮುಡಿತಕ್ಕಂತ ಒಂದು ಕೌರವರು ಕೂಡ ಅಂತ ಆದ್ರು ಈ ಈಗ ಕೂಡ ಅಷ್ಟೇ ಹೆಣ್ಣನ್ನ ಎಲ್ಲಿ ಗೌರವಿಸ್ತೀವಿ ಅಲ್ಲಿ ನಮ್ಗೆ ಸಂಸ್ಕೃತಿ ಮತ್ತು ಎಲ್ಲ ಬೆಳಿತೀವಿ ಹೆಣ್ಣನ್ನೆಲ್ಲ ಅಗೌರಿಸ್ತೀವಿ ಅದು ನಾವು ಖಂಡಿತ ನಮ್ಮ ತಾಯಿ ಆಗಿರ್ಬೋದು ನಮ್ಮ ಹೆಂಡತಿ ಆಗಿರ್ಬೋದು ನಮ್ಮ ಮಕ್ಳಾಗಿರ್ಬೋದು ಯಾವುದೇ ಹೆಣ್ಣಾಗಿರ್ಬೋದು ಶೇಷವಾಗಿ ಇವತ್ತು ಹೆಣ್ಮಕ್ಳು ಸಾಕಷ್ಟು ಜನ ಈ ಒಂದು ಶಾರದಾಂಬೆ ಸ್ಕೂಲಲ್ಲಿ ಓದಿ ಚೆನ್ನಾಗಿ ಹೋಗ್ತಾ ಇದ್ದೀರಾ ಒಳ್ಳೆ ಮಟ್ಟಕ್ಕೆ ಹೋಗ್ತಾ ಇದೀರಾ ನಾನು ಮುಂದೆ ಮಾತಾಡೋದು ಈ ಶಾಲೆಗೆ ಏನಾದರೂ ಮಾಡಿ ಈ ಶಾಲೆಗೆ ಏನಾದರೂ ಮಾಡಿ ನೀವು ದೊಡ್ಡವರಾದಾಗ ಈಗ ಮಾಡಿ ಅಂತೇಳಿ ದೊಡ್ಡವರಾದಾಗ ದೊಡ್ಡ ಮಟ್ಟಕ್ಕೆ ಹೋದಾಗ ನಿಮ್ಮ ಶಾಲೆ ಬಗ್ಗೆ ಒಂದು ಗೌರವ ಇರಲಿ ಆ ಗೌರವ ನಿಮ್ನೆಲ್ಲ ಹೋಗುತ್ತೆ ಯಾಕಂದ್ರೆ ನಾವು ಹುಟ್ಟು ತಾಯಿ ನಾವು ಹುಟ್ಟು ಊರ ನಾವು ಹುಟ್ಟು ಶಾಲೆ ಯಾವತ್ತು ಮರಿಬಾರ್ದು ಯಾಕಂದ್ರೆ ನೀವು ಯಾವ ಇತ್ತೀಚೆಗೆ ನೋಡಿರ್ಬೇಕು ನೀವು ಸಂಕ್ರಾಂತಿ ವಸ್ತು ಮೂವಿ ನೋಡಿರ್ಬೇಕು ಸುಬ್ರಹ್ಮೇಶ್ರು ಅಲ್ವಾ ಅದು ಬೇಕು ನಮ್ಗೆ ಯಾಕಂದ್ರೆ ಎಲ್ಲಾ ಮನುಷ್ಯರಿಗೂ ಸಂಸ್ಕಾರ ಅನ್ನೋದು ಬೇಕು ಎಲ್ಲಾ ಮನುಷ್ಯ ಸಂಸ್ಕಾರ ಅನ್ನೋದು ಬೇಕು ಖಂಡಿತವಾಗ್ಲು ಈ ಶಾಲೆ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಂಬಿಕೆ ನನಗಿದೆ ಖಂಡಿತವಾಗ್ಲೂ ನೆಕ್ಸ್ಟ್ ನಾನು ಕಾರ್ಯಕ್ರಮ ಬರ್ಬೇಕಾದ್ರೆ ಏನಾದ್ರು ಈ ಶಾಲೆಗೆ ಮಾಡಿ ನಿಮ್ ಕಾರ್ಯಕ್ರಮ ಬರ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಬೇಕಾದ್ರೆ ಶಾಲೆಗೆ ಏನಾದ್ರು ಮಾಡಿ ನಾನು ಬರ್ತೀನಿ ಯಾಕಂದ್ರೆ ನನಗೂ ಸ್ವಲ್ಪ ಮನ ಮನೆ ಅದಕ್ಕೋಸ್ಕರ ಅದಲ್ವಾ ಮತ್ತೆ ಹೇಳಿ ಹೆಣ್ಮಕ್ಳು ಮನ್ನೊಚ್ಚೆ ಸಪ್ಪೇಶ್ ಬಾಯ್ ನಿಮ್ ಶೈಲ್ ಇದು ಅಂತ ಯಾಕೆ ಬೇಕು ನಮ್ ಸುಮ್ಮನೆ ಖಂಡಿತವಾಗ್ಲು ನೆಕ್ಸ್ಟ್ ಬರ್ಬೇಕಾದ್ರೆ ನೀ ಶಾಲೆಗೆ ಏನಾದ್ರು ಮಾಡಿ ಬರ್ತೇನೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ನನಗೆ ನೋವಾಗಿದ್ದ ಸಂಗತಿ ಏನಂತಂದ್ರೆ ನಿಮ್ದು ಲಾಸ್ಟ್ ಇಯರ್ ಎಪ್ಪತ್ ಪರ್ಸೆಂಟ್ ಅಲ್ಲ ಅರವತ್ತೆಂಟು ಅರವತ್ತೈದು ಪರ್ಸೆಂಟ್ ಐನೋ ನನಗೆ ಗೊತ್ತಿದೆ ಇದು ಯಾಕೋ ನನಗೆ ನೋವು ತರ್ತಕ್ಕಂಥ ವಿಷಯ ನಾನೊಬ್ಬ ಶಾಸಕನಾಗಿ ನಾನು ಕೂಡ ಅತಿ ದೊಡ್ಡ ಕನ್ಸ್ಕೊಂಡಿದ್ದೀನಿ ಯಾಕಂದ್ರೆ ನನ್ನ ತಾಲೂಕ್ ಟಾಪ್ ಬರ್ಬೇಕು ನನ್ನ ತಾಲೂಕು ಟಾಪ್ ಬರ್ಬೇಕು ನೀವು ನನಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತ ನೀವೇನಾದ್ರು ನನಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತ ಮನ್ಸಿದ್ರೆ ಈ ಸರಿ ಎಸ್ ಎಲ್ ಸಿದಲ್ಲಿ ಸಾಕಷ್ಟು ಅಂಕಲ್ ಪಡಿಬೇಕಂತ ಒಂದು ಇವತ್ತಿಂದ ನೀವು ಅದನ್ನ ಪಡ ತೊಟ್ಬೇಕು ನಾನು ಏನ್ ಕೇಳ್ತೇನೆ ನಿಮ್ಗೆ ಗಿಫ್ಟು ಐಯಷ್ಟು ಮಾರ್ಕ್ಸ್ ಈ ಶಾಲೆಯಿಂದ ಬರ್ಬೇಕು ಆಗುತ್ತಾ ಇಲ್ವಾ ದೀನಿಗೆ ಮಾತ್ರ ವಾಯಿಸ್ಬೇಕದ ಮಾಡ್ಬೇಕು ಇವತ್ತು ನೀವು ನೀವೇನ ಗಿಫ್ಟ್ ಕೊಡ್ಬೇಕಂದ್ರೆ ಐಯಷ್ಟು ಮಕ್ಕಳು ಎಸ್ ಎಲ್ ಸಿ ಓದಿ ಆ ಒಂದು ಅಂಕ ಬಂದ್ರೆ ನನಗೆ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ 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 ಎಲ್ಲದನ್ನ ಮಕ್ಕಳಿಗೆ ಶುಭಾಶಯ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬರ ಮಾಡಿ ನಮ್ಗೆಲ್ಲ ಇಷ್ಟೆಲ್ಲ ಹೌದಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಾಧ್ಯಾಪಕ ವರ್ಧವರ್ಗು ಮತ್ತು ಆ ಒಂದು ಗುಂಪಿಗೆ